ತೆರಿಗೆ ಅಸ್ತ್ರದ ಮೂಲಕ ಇಡೀ ವಿಶ್ವಕ್ಕೆ ಶಾಕ್ ಕೊಟ್ಟಿದ್ದಂತಹ ಟ್ರಂಪ್ಗೆ ಇವತ್ತು ಅತಿ ದೊಡ್ಡ ಶಾಕ್ ಎದುರಾಗಿತ್ತು. ಯಾಕೆಂದರೆ ಅಮೆರಿಕ ಅಧ್ಯಕ್ಷರ ಆಪ್ತನನ್ನು ಗುಂಡಿಟ್ಟು ಭಯಂಕರವಾಗಿ ಭಯಾನಕವಾಗಿ ಕೊಂದು ಹಾಕಲಾಗಿದೆ. ಹತ್ಯೆಯಾದ ಈ ಚಾರ್ಲಿ ಯಾರು, ಯಾವ ಕಾರಣಕ್ಕಾಗಿ ಹತ್ಯೆ ಮಾಡಲಾಯಿತು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪರಮಾಪ್ತ ಚಾರ್ಲಿ ಕಿರ್ಕ್ ಅವರನ್ನ ಹಾಡಹಗಲೇ ಗುಂಡಿಟ್ಟು ಹತ್ಯೆ ಮಾಡಲಾಗಿದೆ. ಅಮೆರಿಕಾದ ಉಟಾವಾ ವ್ಯಾಲಿ ವಿಶ್ವವಿದ್ಯಾಲಯದಲ್ಲಿ ಸಾವಿರಾರು ವಿದ್ಯಾರ್ಥಿಗಳ ಜೊತೆ ಸಂವಾದ ನಡೆಸುತ್ತಿದ್ದಾಗಲೇ ಚಾರ್ಲಿ ಕಿರ್ಕ್ ಅವರನ್ನ ಗುಂಡಿಟ್ಟು ಸಾಯಿಸಲಾಗಿದೆ.
Counting gang violence. Great.
ಅಮೆರಿಕಾದ ಉಟಾವಾ ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲಿ ಚಾರ್ಲಿ ಕಿರ್ಕ್ ವಿದ್ಯಾರ್ಥಿಗಳ ಜೊತೆ ಸಂವಾದ ನಡೆಸುತ್ತಿದ್ರು. The American comeback ಹೆಸರಲ್ಲಿ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಭಾಷಣ ಮಾಡುತ್ತಿದ್ದಾಗಲೇ ಆಗಂತುಕ ಚಾರ್ಲಿ ಕಿರ್ಕ್ ಮೇಲೆ ಗುಂಡಿನ ದಾಳಿ ನಡೆಸಿದ. ಆಗಂತುಕನ ಪಿಸ್ತೂಲಿನಿಂದ ಸಿಡಿದ ಒಂದೇ ಒಂದು ಗುಂಡು ಅವರ ಕತ್ತನ್ನು ಸೀಳಿ ರಕ್ತ ನೀರಿನಂತೆ ಹೊರಗೆ ಚಿಮ್ಮಿ ಬಂತು. ಗುಂಡು ಬಿದ್ದ 2 ಸೆಕೆಂಡ್ಗೆ ಚಾರ್ಲಿ ನೆಲಕ್ಕೆ ಕುಸಿದು ಬಿದ್ರು. ತಕ್ಷಣ ಆಸ್ಪತ್ರೆಗೆ ಸಾಗಿಸಿದ್ರು. ಆದರೆ ಮಾರ್ಗ ಮಧ್ಯೆಯೇ ಟ್ರಂಪ್ ಬಲಗೈ ಬಂಟ ಉಸಿರು ಚೆಲ್ಲಿದ್ರು. ಚಾರ್ಲಿ ಗುಂಡೇಟು ತಿಂದು ನೆಲಕ್ಕೆ ಬೀಳುತ್ತಿದ್ದಂತೆ ವಿಶ್ವವಿದ್ಯಾಲಯದಲ್ಲಿದ್ದ ವಿದ್ಯಾರ್ಥಿಗಳೆಲ್ಲ ಭಯಭೀತರಾಗಿ ಓಡಿಹೋದ್ರು. ಅಷ್ಟಕ್ಕೂ ಯಾರು ಈ ಚಾರ್ಲಿ ಕಿರ್ಕ್? ಟ್ರಂಪ್ ಅವರಿಗೆ ಹೇಗೆ ಆಪ್ತನಾಗಿದ್ದ, ಯಾಕೆ ಗುಂಡಿಟ್ಟು ಕೊಲೆ ಮಾಡಲಾಯಿತು ಅಂತ ನೋಡೋದಾದ್ರೆ, ಚಾರ್ಲಿ ಕಿರ್ಕ್ ಬರೀ 31 ವರ್ಷದ ಅಮೆರಿಕಾದ ಬಲಪಂಥೀಯ ಯುವ ನಾಯಕ. ತನ್ನ 18ನೇ ವಯಸ್ಸಲ್ಲೇ ಟರ್ನಿಂಗ್ ಪಾಯಿಂಟ್ ಸಂಘ ಸ್ಥಾಪನೆ ಮಾಡಿದ್ದ ಮೇಧಾವಿ. 2024ರ ಚುನಾವಣೆಯಲ್ಲಿ ಟ್ರಂಪ್ ಪರ ಪ್ರಚಾರ ಮಾಡಿದ್ರು. ಯುವ ಮತದಾರರನ್ನ ಸೆಳೆಯುವಲ್ಲಿ ಪ್ರಮುಖ ಪಾತ್ರಧಾರಿ ಅನ್ನಿಸ್ಕೊಂಡಿದ್ರು. ಮೇಕ್ ಅಮೆರಿಕಾ ಗ್ರೇಟ್ ಅಗೈನ್ ಚಳುವಳಿಯ ರೂವಾರಿ ಕೂಡ. ಅಮೆರಿಕಾದಲ್ಲಿ ವಲಸಿಗರನ್ನ ವಿರೋಧಿಸುತ್ತಿದ್ದ ಕಟುವಾದ ವ್ಯಕ್ತಿಗಳಲ್ಲಿ ಚಾರ್ಲಿ ಮೊದಲಿಗರಾಗಿದ್ದರು. ಭಾರತ ಅಮೆರಿಕ ಮಧ್ಯೆ